ಹಿಡ್ಕೊಳಮ್ಮ. ಅಪ್ಪು ಹಿಡ್ಕೊಳ.
Happy birthday to you.
To you Likhita, birthday to you Likhita.
Happy birthday to ಅಮ್ಮ.
ಹೊಸ ವರ್ಷದ ಶುಭಾಶಯಗಳು. ಅಡ್ವಾನ್ಸ್. ಅಪ್ಪು, ಹೊಸ ವರ್ಷದ ಶುಭಾಶಯಗಳು ಇನ್ ಅಡ್ವಾನ್ಸ್. ಗೊಂಬೆ, ಹೊಸ ವರ್ಷದ ಶುಭಾಶಯಗಳು ಇನ್ ಅಡ್ವಾನ್ಸ್. ಅಪ್ಪು.
ಹಾಯ್ ಎಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಇವತ್ತು ನಾವು ನ್ಯೂ ಇಯರನ್ನು ಹೇಗೆ ಸೆಲೆಬ್ರೇಷನ್ ನಮ್ಮ ಮನೇಲಿ ನಾವು ಮಾಡಿದ್ವಿ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದ ಮೂಲಕ ನಾನು ತಿಳಿಸ್ಕೊಡ್ತೀನಿ. ಸೊ ಸುಮಾರು ದಿನಗಳು ಆಯಿತು ವಿಡಿಯೋ ನಾನು ಮಾಡ್ದೇನೆ. ಸೊ ಈ ಒಂದು ಹೊಸ ವರ್ಷಕ್ಕೆ ಮತ್ತೆ ನಾನು ವಿಡಿಯೋನ ಅಪ್ಲೋಡ್ ಮಾಡೋಣ ಅಂತ ಹೇಳಿಬಿಟ್ಟು ಮತ್ತೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ಲರೂ ಅದೇ ರೀತಿಯಾಗಿ ಎಲ್ಲರೂ ನನಗೆ ಮುಂಚೆ ಹೇಗೆ ಸಪೋರ್ಟ್ ಮಾಡ್ತಿದ್ದೀರೋ ಇವಾಗ ಕೂಡ ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ.
ಹಿಡ್ಕೊಳಮ್ಮ, ಹಿಡ್ಕೊಳಮ್ಮ. ಅಪ್ಪು ಹಿಡ್ಕೊಳ.
Happy birthday to you.
To you Likhita, birthday to you Likhita, happy birthday to you Likhita.
Happy birthday to you.
Happy new year. ಅದು ವಿಡಿಯೋದಾಗ ಕೇಳಿಸ್ಬಿಟ್ರೆ ಮುಗೀತು.
ಅಮ್ಮ ಲಿಖಿತ, ಸರಿ, ಹೊಸ ವರ್ಷದ ಶುಭಾಶಯಗಳು ಲಿಖಿತ.
ನಾನು.
ಸರಿ.
ತಡಿ.
ಅಪ್ಪ ಹಿಡ್ಕೊಳಪ್ಪಿ ಕೈಯ.
ಕೈ.
ಅಮ್ಮ ತಿನ್ಸಮ್ಮ.
ಏ ಅಪ್ಪು ತಿನ್ಸವ ಮೊದಲು. ನಮ್ಮ ಮಗಳಂತೂ ಕೇಕ್ ತಂದಿರೋದ್ರಿಂದ ಬರ್ತಡೇಗೆ ಕೇಕ್ ತಂದಿದ್ದೀವಿ ಅಂತ ಹೇಳಿಬಿಟ್ಟು ಕಟ್ ಮಾಡಬೇಕಾದ್ರೆ ಹ್ಯಾಪಿ ಬರ್ಡೇ ಹ್ಯಾಪಿ ಬರ್ಡೇ ಅಂತ ಹೇಳ್ತಾ ಇದ್ಲು. ಸೊ ಅವ್ರಿಗೊಂದು ಮಕ್ಳಿಗೆ ಒಂಥರ ಏನೋ ಒಂಥರ ಖುಷಿ ಅಲ್ವಾ ಕೇಕ್ ಅಂತ ಅಂದರೆ. ಸೊ ಅಲ್ಲಿ ಏನು ಮಾಡ್ತೀವಿ ಅನ್ನೋದನ್ನು ನಾವು ಮಕ್ಳಿಗೆ ತಿಳಿಸ್ಕೊಟ್ರೆ ಮಾತ್ರ, ಇವಾಗ ಏನು ತಿಳಿಸ್ಕೊಡ್ತೀವೋ ಮಕ್ಕಳು ಕೂಡ ಅದೇ ರೀತಿಯಾಗಿ ತಿಳ್ಕೊಳ್ತೇವೆ. ಅವ್ರಂಗೆ ನಾವು ಹೋದ್ವಿ ಅಂತ ಹೇಳಿದರೆ ಮಕ್ಕಳಿಗೆ ಏನೂ ಗೊತ್ತಾಗಲ್ಲ. ಕೆಲವೊಂದನ್ನು ನಾವು ತಿಳಿಸ್ಕೊಟ್ಟಾಗ ಮಾತ್ರನೇ ಮಕ್ಕಳಿಗೆ ಗೊತ್ತಾಗುತ್ತೆ ಅಂತ ಹೇಳಿ ನನ್ನ ಒಂದು ಅನಿಸಿಕೆ. ಅವಳು ಬರ್ತಡೇ ಅಂದರೆ ಇಲ್ಲ, ಅದು ನ್ಯೂ ಇಯರ್ ಅಂತ ನಾವು ಹೇಳ್ಕೊಡ್ಬೇಕು. ಸೊ ಆವಾಗ ಮಾತ್ರ ಮಕ್ಕಳಿಗೆ ಅದು ಏನು ಸಂಭ್ರಮ ಪಡ್ತಾ ಇದ್ದೀವಿ ಅನ್ನೋದು ಒಂದು ಅವ್ರಿಗೆ ಅರಿವಾಗುತ್ತೆ ಅಂತ ಹೇಳಿ ನಾವಂತೂ ಈ ವಿಡಿಯೋದ ಮೂಲಕ ಹೇಳ್ತೀನಿ. ಸೊ ಅಮ್ಮ ಕೂಡ ಇದ್ದರು. ಹಾಗಾಗಿ ನಾನು, ಅಮ್ಮ, ಅಪ್ಪು, ಚಿನ್ನಿ ನಮ್ಮ ಮನೆಯವರು ಎಲ್ಲರೂ ಕೂಡ ನಾವು ನೈಟು ಇನ್ನೂ 12 ಓ ಕ್ಲಾಕ್ ಆಗಿರಲಿಲ್ಲ. ಸೊ ಅದಕ್ಕಿಂತ ಮುಂಚೆ ಮಕ್ಕಳು ಮಲ್ಕೊಳ್ತಾರೆ ಅಂತ ಹೇಳಿಬಿಟ್ಟು ನಾವು ಒಂದು 11 ಓ ಕ್ಲಾಕಿಗೆ ನಾವು ಈ ಒಂದು ಸೆಲೆಬ್ರೇಟ್ ಮಾಡಿದ್ವಿ. ಸೊ ಸೆಲೆಬ್ರೇಷನ್ ಮಾತ್ರ ಸಖತ್ತಾಗಿತ್ತು. ಈ ಸರಿ ಸೆಲೆಬ್ರೇಷನ್ ಯಾವ ರೀತಿ ಇತ್ತು ಅಂತ ಹೇಳಿದರೆ, ನಮ್ಮ ಗೊಂಬೆ ಬಂದಿರೋದ್ರಿಂದ ಸಿಕ್ಕಾಪಟ್ಟೆ ನಮಗೆ ಖುಷಿನೇ.
ನೋಡಿ ಎಷ್ಟು ಚೆಂದ ಕೂತಿದ್ದಾಳೆ ಅಂದರೆ ನಮ್ಮನೇಲಿ ಏನೋ ಒಂದು ಸೆಲೆಬ್ರೇಟ್ ಮಾಡ್ತಾಯಿದ್ವಿ ಅಂತ ಹೇಳ್ಬಿಟ್ಟು ಅವಳಿಗೂ ಏನೋ ಒಂಥರ ಖುಷಿ, ನಮಗೂ ತುಂಬಾ ಖುಷಿ, ಮಗಳು ಬಂದಿದ್ದಾಳೆ ಅಂತ ಹೇಳ್ಬಿಟ್ಟು. ಸೊ ಈ ಒಂದು 2026ರಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳಿ ಕೇಳ್ಕೊಳ್ತೀನಿ ಈ ಒಂದು ವಿಡಿಯೋದ ಮೂಲಕ. ನನ್ನ ಒಂದು ಈ ಒಂದು ಚಾನಲ್ನ ಯಾರು ಹೊಸದಾಗಿ ನೋಡ್ತಾ ಇದ್ದಾರೋ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಅದೇ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಅದೇ ರೀತಿಯಾಗಿ ಇನ್ನೊಂದು 1 ಮಂತ್ ಮೇಲೆ ಆಯಿತು ನಾನು ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿಲ್ಲ. ಅವಾಗವಾಗ ಶಾರ್ಟ್ಸ್ ವೀಡಿಯೋ ಮಾತ್ರನೇ ಅಪ್ಲೋಡ್ ಮಾಡ್ತಾಯಿದ್ದೆ. ಸೊ ಇನ್ಮೇಲೆ ನಾನು ಕೂಡ ವೀಡಿಯೋಸ್ ಅಪ್ಲೋಡ್ ಮಾಡುವ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ನನ್ನ ವಿಡಿಯೋಗೆ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳಿ ಈ ಒಂದು ವಿಡಿಯೋದ ಮೂಲಕ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಅದೇ ರೀತಿಯಾಗಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ ಅಂತ ಕೇಳ್ಕೊಳ್ತೀನಿ. ಮತ್ತು ಇದೇ ರೀತಿಯಾಗಿ ನನ್ನ ಒಂದು ವ್ಲಾಗ್ಸ್ ಕಂಟಿನ್ಯೂ ಆಗ್ತಾ ಇರುತ್ತೆ ಅಂತಲೇ ನಾನು ನಿಮಗೆ ಹೇಳ್ತೀನಿ. ಪ್ಲೀಸ್ ನನ್ನ ಚಾನಲ್ಗೆ ಯಾರು ಇನ್ನೂ ಕೂಡ ಸಪೋರ್ಟ್ ಮಾಡಿಲ್ಲ, ಅದೇ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿಲ್ಲ, ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಾಗಿ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಅಂತ ಹೇಳಿ ನಿಮ್ಮ ಹತ್ರ ಎಲ್ಲರ ಹತ್ರನೂ ಕೇಳ್ಕೊಳ್ತೀನಿ. Bye friend.